ಸಿಂಧನೂರಿನಿಂದ ರಾಯಚೂರಿನವರೆಗೆ ಎಂಬತ್ತೊಂದು ಕಿಲೋಮೀಟರ್ ಉದ್ದದ ನೂತನ ರೈಲ್ವೆ ಮಾರ್ಗ ನಿರ್ಮಾಣಕ್ಕೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ರಾಯಚೂರಿನಲ್ಲಿಂದು ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ, ಶಾಸಕರಾದ ಬಸವರಾಜ ರಾಯರೆಡ್ಡಿ, ಹಂಪನಗೌಡ ಬಾದರ್ಲಿ ಹಾಗೂ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ನಾಮಫಲಕವನ್ನು ಅನಾವರಣ ಮಾಡಲಿದ್ದಾರೆ. ಉತ್ಸುಕನಾಗಿದ್ದೇನೆ. ಅನ್ನ ದಾಸೋಹದ ನಮ್ಮ ದೇಶಕ್ಕೆ ಹೆಚ್ಚಿನಾಗಿ ಕೊಡುಗೆಗಳು ಕೊಡುವುದರಲ್ಲಿ ಕನ್ನಡ ನೆಲ ಜಲ ಭಾಷೆಗೆ ಟೊಂಕ.
ಬಳಿಕ ವಿ ಸೋಮಣ್ಣ, ರಾಜ್ಯದ ವಿವಿಧ ಭಾಗಗಳಲ್ಲಿ ಸುಮಾರು ನಲವತ್ನಾಲ್ಕು ಸಾವಿರ ಕಿಲೋಮೀಟರ್ ಉದ್ದದ ರೈಲ್ವೆ ಮಾರ್ಗಗಳನ್ನು ಜೋಡಿ ಮಾರ್ಗಗಳಾಗಿ ಅಭಿವೃದ್ಧಿಪಡಿಸುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ಇದಕ್ಕಾಗಿ ಏಳು ಲಕ್ಷ ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಎಂದು ಹೇಳಿದರು. ರಾಜ್ಯದಲ್ಲಿನ ಎಲ್ಲಾ ರೈಲ್ವೆ ಮಾರ್ಗಗಳನ್ನು ವಿದ್ಯುದೀಕರಣಗೊಳಿಸಲು ನಿರ್ಧರಿಸಲಾಗಿದೆ. ಪ್ರಧಾನಿ narendra modi ಅವರ ಆಶಯದಂತೆ ರಾಜ್ಯದಲ್ಲಿ ರೈಲ್ವೆ ಯೋಜನೆಗಳ ಕಾಮಗಾರಿಗಳನ್ನು ಶೀಘ್ರವೇ ಪೂರ್ಣಗೊಳಿಸಲಾಗುವುದು ಎಂದರು. ಕರ್ನಾಟಕ ಸೇರಿದಂತೆ ದೇಶದ ಯಾವುದೇ ಭಾಗದಲ್ಲಿ ಹೊಸ ರೈಲ್ವೆ ಯೋಜನೆಗಳನ್ನು ಕೈಗೆತ್ತಿಕೊಂಡಲ್ಲಿ ಮೂರು ವರ್ಷಗಳ ಒಳಗೆ ಅದನ್ನು ಪೂರ್ಣಗೊಳಿಸುವುದು ಕೇಂದ್ರದ ಸಂಕಲ್ಪವಾಗಿದೆ. ಆದ್ದರಿಂದ ರೈಲ್ವೆ ಯೋಜನೆಗಳ ಅನುಷ್ಠಾನಕ್ಕೆ ಅಗತ್ಯವಿರುವ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ರಾಜ್ಯ ಸರ್ಕಾರ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಅಲ್ಲದೆ ಈ ಮಾರ್ಗದಲ್ಲಿ ಹದಿನೇಳು ನಿಲ್ದಾಣಗಳು ಬರ್ತಾ ಇವೆ, ಹದಿನೇಳು ರೈಲ್ವೆ ಸ್ಟೇಷನ್ ಬರ್ತವೆ. ಬಸವರಾಜ ದಡೇಸುಗೂರು, ನಿದ್ರೆ ಮಾಡಬೇಡ ನೀನು. ಭತ್ತದ ಕಣಜ ಸಿಂಧು ಗಂಗಾವತಿ ಮತ್ತು ಸಿಂಧನೂರು, ಇದು ಆಸ್ಪಿರೇಷನ್ ಡಿಸ್ಟ್ರಿಕ್ಟ್ ಸೇರಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರಾಯಚೂರು ರೈಲ್ವೆ ಸಂಪರ್ಕ ವೃದ್ಧಿ ಮಾಡೋದಕ್ಕೆ ಪೋತನಾಳ ಗ್ರಾಮದಲ್ಲಿ ಹೊಸ ಸ್ಟೇಷನ್ ಮಂಜೂರಾಗಿ ದೀರ್ಘಕಾಲದ ಬೇಡಿಕೆ ಆಗಿತ್ತು, ಅದನ್ನ ಮಾಡಿದ್ದೇವೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ದೀರ್ಘಕಾಲ ಬೇಡಿಕೆ ಆಗಿದ್ದ ಬೇಕಾಗಿದ್ದ ಟ್ರೈನ್ಗಳನ್ನು ಕೂಡ ನಿಲ್ಲಿಸುವ ತೀರ್ಮಾನವನ್ನು ಮಾಡಿ ಆದೇಶವನ್ನು ಕೂಡ ಕೊಟ್ಟಿದ್ದೇವೆ. ಅದು Hubballi Sindhanur passenger, Yeshwanthpur Sindhanur express, Hubballi Sindhanur express, ಈ ಮೂರು ಟ್ರೈನ್ಗಳನ್ನ ಸಿಂಧನೂರು ಬರಕ್ ಮುಂಚಿತವಾಗಿ ನಿಮ್ಮ ಯಾವುದು ಗೋರೆಬಾಳ, ಗೋರೆಬಾಳ ಯಾವ್ದದು ಅಲ್ಲಿ ನಿಲ್ಲಿಸ್ತಕ್ಕಂಥ ತೀರ್ಮಾನವನ್ನು ಮಾಡಿ ಇದು ಈ ಭಾಗದ ಜನರಿಗೆ ಮೋದಿಯವರು ಕೊಟ್ಟಿರ್ತಕ್ಕಂಥ ಒಂದು ಸಂದೇಶ ಅನ್ನೋದನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀವಿ ಸನ್ಮಾನ್ಯ ಬಂಧುಗಳೇ.
ಶಿವರಾಜ್ ತಂಗಡಗಿ, ರೈಲ್ವೆ ಮಾರ್ಗಗಳ ನಿರ್ಮಾಣಕ್ಕೆ ಅಗತ್ಯವಿರುವ ಜಮೀನು ಒದಗಿಸಲು ರಾಜ್ಯ ಸರ್ಕಾರ ಬದ್ಧವಾಗಿದೆ. ರೈಲ್ವೆ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದೊಂದಿಗೆ ರಾಜ್ಯ ಸರ್ಕಾರ ಸಂಪೂರ್ಣ ಸಹಕಾರ ನೀಡುತ್ತದೆ ಎಂದು ಹೇಳಿದರು.
ಇವತ್ತು ನನಗನ್ಸಿದ ಮಟ್ಟಿಗೆ ಕಾಲ್ಟಿಗಿಂದ ಪ್ರಾರಂಭ ಆದ ಹುಬ್ಬಳ್ಳಿ ರೈಲು ಕಂಪ್ಲೀಟ್ ಆಗಿ ಜನರು ಹೋಗ್ತಾ ಇದ್ರು. ಬೆಳಗ್ಗೆ ಹೋಗಿ ಬೆಳಗ್ಗೆ ಹೋಗಿ ಅಲ್ಲಿ ಕೆಲಸ ಮುಗಿಸೋದು ಮತ್ತೆ ಸಾಯಂಕಾಲ ಇಲ್ಲಿ ಬರೋದು. ಇವತ್ತು ಸಿಂಧೂರಿಂದ ಪ್ರಾರಂಭ ಆಗಿದ್ದಕ್ಕೂ ರೈಲು ಮಾರ್ಗ ಬಹಳ ಜನರಿಗೆ ಅನುಕೂಲವಾಗುವ ಕೆಲಸ ಆಗ್ತಾ ಇದೆ.